ಚಿಂತಾಮಣಿ :ನಗರದಲ್ಲಿ ಆಗಸ್ಟ್ 17ರಂದು ಖಾಸಗಿ ಆಸ್ಪತ್ರೆ, ಕ್ಲಿನಿಕ್ಗಳು ಬಂದ್. ಹೌದು, ಆಗಸ್ಟ್ 9ರಂದು ಪಶ್ಚಿಮ ಬಂಗಾಳದ ವೈದ್ಯ ವಿದ್ಯಾರ್ಥಿನಿ ಮೇಲೆ ಎಸಗಿದ ಅತ್ಯಾಚಾರ ಮತ್ತು ಕೊಲೆಯನ್ನ ಖಂಡಿಸಿ ಚಿಂತಾಮಣಿ ನಗರದಲ್ಲಿ ಆಗಸ್ಟ್ 17 ಶನಿವಾರ ಬೆಳಗ್ಗೆ 6ರಿಂದ ಆಗಸ್ಟ್ 18 ಭಾನುವಾರದಂದು ಬೆಳಗ್ಗೆ 6 ಗಂಟೆವರೆಗೆ ಖಾಸಗಿ ಆಸ್ಪತ್ರೆಗಳು ಬಂದ್ ಮಾಡುವುದಾಗಿ ಚಿಂತಾಮಣಿಯ ಐಎಂಎ ಅಧ್ಯಕ್ಷ ಡಾಕ್ಟರ್ ಪಾಷಾ ತಿಳಿಸಿದ್ದಾರೆ. ಐಎಂಎ ಕಾರ್ಯದರ್ಶಿ ಡಾಕ್ಟರ್ ಶ್ರೀಧರ್ ಮಾತನಾಡಿ, ಪಶ್ಚಿಮ ಬಂಗಾಳದ ಸರ್ಕಾರಿ ಆರ್ಜಿಕಾರ್ ವೈದ್ಯಕೀಯ ಕಾಲೇಜಿನ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರವೆಸಗಿ ಕೊಲೆಯನ್ನು ನಡೆಸಿದ್ದಲ್ಲದೆ ಕಿಡಿಗೇಡಿಗಳು ಆಸ್ಪತ್ರೆ ಆವರಣಕ್ಕೆ ನುಗ್ಗಿ ಆಸ್ಪತ್ರೆಯ ಕಟ್ಟಡ, ತುರ್ತು ವಿಭಾಗ, ಶುಶ್ರೂಷೆ ಕೇಂದ್ರ, ವೈದ್ಯಕೀಯ ಯಂತ್ರೋಪಕರಣ, ಪೀಠೋಪಕರಣ, ಔಷಧ ಕೇಂದ್ರ, ಹೊರರೋಗಿ ವಿಭಾಗ, ಇತರ ವೈದ್ಯಕೀಯ ಸಲಕರಣೆಗಳನ್ನು ಧ್ವಂಸಗೊಳಿಸಿದ್ದಾರೆ. ಹಿಂಸಾಚಾರ ಹಾಗೂ ದುಷ್ಕೃತ್ಯಗಳನ್ನು ನಡೆಸಿದ ಕಿಡಿಗೇಡಿಗಳಿಗೆ ಕಠಿಣ ಶಿಕ್ಷೆಯಾಗಬೇಕೆಂದು ಚಿಂತಾಮಣಿ ತಾಲೂಕು ಐಎಂಎ ವತಿಯಿಂದ 24 ಗಂಟೆಗಳ ಧರಣಿಯನ್ನು ಹಮ್ಮಿಕೊಂಡಿದ್ದು, ಆಗಸ್ಟ್ 17 ಶನಿವಾರ ಬೆಳಗ್ಗೆ 6ರಿಂದ ಆಗಸ್ಟ್ 18 ಭಾನುವಾರದಂದು ಬೆಳಗ್ಗೆ 6ರವರೆಗೆ ಖಾಸಗಿ ಆಸ್ಪತ್ರೆ, Ayurveda, dental doctor, clinic, OPD, lab ಸೇವೆಗಳು ಇರುವುದಿಲ್ಲ. ಆದರೆ ಅಪಘಾತ ಅಥವಾ ತುರ್ತು ಚಿಕಿತ್ಸೆ, ಪ್ರಾಣಾಪಾಯ ಸಂದರ್ಭಗಳಲ್ಲಿ ಚಿಕಿತ್ಸೆ ನೀಡಲು ಕೆಲವು ಆಸ್ಪತ್ರೆಗಳು ತೆರೆದಿರುತ್ತವೆ ಅಂತ ತಿಳಿಸಿದರು. Ravikumar, NKST4 news bureau, Chintamani.
ನಮಸ್ಕಾರ, ನಾನು ಡಾಕ್ಟರ್ ಶ್ರೀಧರ್. ಸೊ ನಮ್ಮ AMA Chintamani ಕಡೆಯಿಂದ ನಮ್ಮ ಅಧ್ಯಕ್ಷರ ಪರವಾಗಿ ನಾನು ಇವತ್ತು ಪ್ರೆಸ್ ಸ್ಟೇಟ್ಮೆಂಟ್ ಕೊಡಬೇಕಾಗಿದೆ. ಸೊ ಏನು ವಿಷಯ ಅಂತಂದರೆ, ಎಲ್ಲರಿಗೂ ಗೊತ್ತಿರೋ ಹಾಗೆ ಹೋದ ವಾರ ನಮ್ಮ ಕೋಲ್ಕತ್ತಾದಲ್ಲಿ RJ ಕರ್ ಮೆಡಿಕಲ್ ಕಾಲೇಜಲ್ಲಿ ಒಂದು ಇನ್ಸಿಡೆಂಟ್ ನಡೆದಿದೆ. ಅಲ್ಲಿ ಒಬ್ಬ PG student lady ಮೇಲೆ ಅತ್ಯಾಚಾರ ಎಸಗಿ ಅಂದರೆ ಅವರು ಪ್ರಾಣ ತೆಗೆದಿದ್ದಾರೆ. ಸೊ ಆ ವಿಷಯಕ್ಕೋಸ್ಕರ ಸೊ ಎಲ್ಲ ಕಡೆಯೂ ತುಂಬ ಸ್ಟ್ರೈಕ್ ನಡೀತಾ ಇದೆ. ಸೊ ಆದ್ದರಿಂದ ನಾವು ನಮ್ಮ ಕೋಆಪ್ರೇಷನ್ ಇರಬೇಕು ಅವರಿಗೆ, ನಮ್ಮದು ನಾವು ಇದು ಮಾಡಬೇಕು ಅಂತೇಳಿ ಸೊ ನಮ್ಮ IMA ಕಡೆಯಿಂದ, ಸೊ ನಮ್ಮ ಚಿಂತಾಮಣಿನೇ ಅಲ್ಲ, ಸೊ ಇದು ನಮ್ಮ ನ್ಯಾಷನಲ್ IMA, so new ಡೆಲ್ಲಿಯಿಂದ ಕರೆ ಮಾಡಿದ್ದಾರೆ. ಸೊ ಅದು ಕರೆ ಮಾಡಿ ನಾಳೆ ಅಂದರೆ ದಿನಾಂಕ 17, 18, ಸೊ ಬೆಳಗ್ಗೆ 6 ಗಂಟೆಯಿಂದ ಮಾರನೇ ದಿನ ಭಾನುವಾರ ಬೆಳಗ್ಗೆ 6 ಗಂಟೆವರೆಗೂ ಎಲ್ಲ ನಮ್ಮ ಸರ್ವೀಸಸ್, ಎಲೆಕ್ಟಿವ್ ಸರ್ವೀಸಸ್, ಸೊ ಆ ಥರದ್ದು ನಾವು ಬಂದ್ ಮಾಡಬೇಕು ಅಂತೇಳಿ ಕರೆ ಮಾಡಿದ್ದಾರೆ. ಸೊ ನಾವು ಅವರ ಕರೆಗೆ ಓಗೊಟ್ಟಿ ನಾವು ಅದನ್ನು ನಾವು ಎಲ್ಲ ಆಸ್ಪತ್ರೆಗಳಲ್ಲೂ ಬಂದ್ ಮಾಡ್ತಾಯಿದ್ದೀವಿ. ಕ್ಲಿನಿಕ್ ಆಗ್ಬೋದು, ಆಸ್ಪತ್ರೆ ಆಗ್ಬೋದು, ಲ್ಯಾಬು, ಎಲ್ಲ ಡಾಕ್ಟ್ರುಗಳು ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ ನಮ್ಮ ಚಿಂತಾಮಣಿಯವರು. ಸೊ ಅದೇ ರೀತಿ ಬೇರೆ ನಮ್ಮ ಆಯುರ್ವೇದಿಕ್ ಡಾಕ್ಟರ್ಗಳಾಗ್ಬೋದು, ನಮ್ಮ ಡೆಂಟಲ್ ಡಾಕ್ಟರ್ಗಳಾಗ್ಬೋದು, ಎಲ್ಲರೂ ಸಹಕಾರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ಸೊ ಹಾಗಾಗಿ ಆ ಅಂಗವಾಗಿ ನಾವು ಬೆಳಗ್ಗೆ 10 ಗಂಟೆಗೆ ಎಲ್ಲ ನಮ್ಮ IB ಇದೆಯಲ್ಲ, ಅಲ್ಲಿಂದ ಒಂದು ರ್ಯಾಲಿ ಮಾಡಿ ಹೊರಟು ನಮ್ಮ ಮೇನ್ ಚಿಂತಾಮಣಿ ಕಾರ್ನರ್ ಸ್ಟೋರ್ ಸರ್ಕಲ್ದವರೆಗೂ ರ್ಯಾಲಿ ಮಾಡಿ, ಸೊ ಆ ತಿರುಗಿ ವಾಪಸ್ ಬಂದು ನಮ್ಮ ತಹಶೀಲ್ದಾರ್ ಅವರಿಗೆ ಒಂದು ಮನವಿ ಸಲ್ಲಿಸ್ತೀವಿ. ಸೊ ನಮಗೇನಂದರೆ ಮೇಯ್ನು ನಮ್ಮ ಡಾಕ್ಟರ್ಗಳಿಗೆ ಯಾರೇ ಆಗ್ಬೋದು ಎಲ್ಲರಿಗೂ ಒಂದು ಪ್ರೊಟೆಕ್ಷನ್ ಕೊಡಬೇಕು ಅಂತೇಳಿ. ಎಲ್ಲ ಇದಕ್ಕೂ ಮುಂಚೆಯಿಂದನೂ ಸ್ವಲ್ಪ ಎಲ್ಲ ಡಾಕ್ಟರ್ಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ ಬೇರೆ ಬೇರೆ ಇದರಲ್ಲಿ ಇನ್ಸಿಡೆಂಟ್ಸಲ್ಲಿ, ಕೆಲವು ಸಣ್ಣವು ಇರ್ಬೋದು, ದೊಡ್ಡವು ಇರ್ಬೋದು. ಸೊ ಹಾಗಾಗಿ ಕೆಲವು ಕಾರಣಾಂತರ ಕೆಲವು ಇದ್ದಾವೆ, ಕಾರಣಗಳು ಇಲ್ಲದೇ ಆ ಥರ ದೌರ್ಜನ್ಯ ನಡೀತಾ ಇರ್ತವೆ. ಸೊ ಆದ್ದರಿಂದ ಇವೆಲ್ಲ ನಮಗೆ ತಡೆ ಹಿಡಿಬೇಕು ಅಂತೇಳಿ ಇದಕ್ಕೆಲ್ಲ ಸ್ವಲ್ಪ ಪರಿಹಾರ ಮಾಡಬೇಕು, ಇದಕ್ಕೆಲ್ಲ ನಮಗೊಂದು ಕಾನೂನುಗಳು ತರಬೇಕು. ನಮ್ಮ ಸ್ಟೇಟ್ ಇದರಿಂದ ಸ್ವಲ್ಪ ಕಾನೂನು ಇದ್ದಾವೆ, ಆದರೆ ಸೆಂಟ್ರಲ್ ಕಾನೂನು ಯಾವುದೂ ಇಲ್ಲ. ಸೊ ಆ ಸೆಂಟ್ರಲ್ ಕಾನೂನು ಸಹ ತರಬೇಕು ಅಂತೇಳಿ ನಮ್ಮೆಲ್ಲರ ಮನವಿ ಸಹ ಇದರಲ್ಲಿ.